ಇಂದು ನವಲಗುಂದ ತಾಲೂಕಿನಲ್ಲಿ ಏನ ಈ ತಿಂಗಳ 8, 9, 10, 11ನೇ ತಾರೀಕಿನವರೆಗೆ ದೊಡ್ಡ ಪ್ರಮಾಣದ ಮಳೆ ಬಿದ್ದು ತಾಲೂಕಿನ ಸಂಪೂರ್ಣ ಬೆಳೆಗಳು ಈ ಭಾಗದ ಹಳ್ಳಗಳ ಪ್ರವಾಹದಿಂದ ಹಾಗೂ ಭಾರೀ ಮಳೆಯಿಂದ ಸಂಪೂರ್ಣ ಬಿದ್ದಿರ್ತಕ್ಕಂಥ ಬೆಳೆಗಳು ಹಾಳಾಗಿವೆ. ಅದೇ ರೀತಿಯಾಗಿ ಹಲವಾರು ರೀತಿಯ ಹಾನಿಯನ್ನು ಇವತ್ತು ರೈತರು ಮನೆ ಬಿದ್ದಿರ್ಬೋದು, ಕೃಷಿ ಉಪಕರಣಗಳು ಹಾನಿಯಾಗಿರ್ಬೋದು ಹಾಗೂ ಪಂಪ್ಸೆಟ್ಗಳು ತೇಲಿ ಹೋಗಿರ್ಬೋದು. ಹಲವಾರು ರೀತಿಯ ಸಿಕ್ಕಾಪಟ್ಟೆ ಹಾನಿ ನವಲಗುಂದ ತಾಲೂಕಿಗಾಗಿದೆ. ಯಾಕಂದ್ರೆ ಇವತ್ತು ನವಲಗುಂದ ತಾಲೂಕಿನ ಮೇಲ್ಗಡೆ ತಾಲೂಕಿನಲ್ಲಿ ಕೂಡ ದೊಡ್ಡ ಪ್ರಮಾಣದಲ್ಲಿ ಬಿದ್ದ ಮಳೆ ಇಡೀ ನವಲಗುಂದ ತಾಲೂಕಿಗೆ ದೊಡ್ಡ ತೊಂದರೆಯನ್ನು ಮಾಡಿದೆ. ಇಂತಹ ಸಂದರ್ಭದಲ್ಲಿ ತಾಲೂಕಾಡಳಿತ ಕೂಡಲೇ ಎಚ್ಚೆತ್ತುಕೊಂಡು ಈ ಭಾಗಕ್ಕೆ ರೈತರಿಗೆ ಆದಂಥ ತೊಂದರೆಗೆ ಸೂಕ್ತ ಪರಿಹಾರವನ್ನ ರಾಜ್ಯ ಸರ್ಕಾರದಿಂದ ಒದಗಿಸಿಕೊಡ್ಬೇಕನ್ನುವಂಥ ಒತ್ತಾಯವನ್ನ ನಾವು ಇವತ್ತು ಮಾಡ್ತೇವೆ. ನೀವು ಸೂಕ್ತ ಕಾಲಾವಧಿಯೊಳಗೆ ಕೂಡಲೇ ಆ ಪರಿಹಾರವನ್ನು ನೀವು ಒದಗಿಸಿಕೊಡ್ತಾ ಇದ್ರೆ ಕೆಲವೇ ದಿನದಲ್ಲಿ ಇಡೀ ನವಲಗುಂದ ತಾಲೂಕಿನ ರೈತರು ಬಂದು ತಮ್ಮ ಕಚೇರಿಗೆ ಮುತ್ತಿಗೆ ಹಾಕ್ತೇವೆ. ಇದರಲ್ಲಿ ಎರಡು ಮಾತಿಲ್ಲ. ಯಾವುದೇ ರಾಜಕಾರಣದಿಂದ ರೈತ ಹೋರಾಟಗಳನ್ನು ಯಾರೂ ಹತ್ತಕ್ಕೆ ಬೇಡ್ರಿ. ಇವತ್ತು ನಿಮಗೊಂದು ಸಂದೇಶ ಕೊಡಕ್ಕೆ ಹೇಳಕ್ ಬಯಸ್ತೇನೆ. ರೈತ ಪರವಾಗಿ ಯಾರದಿರಿ, ರೈತರ ಹೋರಾಟಕ್ಕೆ ಸಹಕಾರ ಕೊಡ್ರಿ. ಆ ರೈತ ಹೋರಾಟ ಹತ್ತಿಕ್ಕುವಂತ ಕೆಲಸ ಯಾವತ್ತು ಮಾಡಬೇಡ್ರಿ ಅಂತ ಹೇಳ್ತಾ, ರೈತರ ಏನು ಬೇಡಿಕೆ ಐತಿ ಕೂಡಲೇ ನೆರವೇರಿಸುವಂತ ಕೆಲಸ ಮಾಡ್ರಿ, ನಿಮಗೆ ಒಳ್ಳೇದಾಕತ್ತ ಅಂತ ಹೇಳಕ್ ಬಯಸ್ತೇವೆ. ಈಗೆಲ್ಲರೂ ಸಾಮೂಹಿಕವಾಗಿ ಮಾನ್ಯ ತಹಸೀಲ್ದಾರ್ ಅವರಿಗೆ ಮನವಿ ಕೊಟ್ಟು ಸಂಪೂರ್ಣ ವಿಷಯವನ್ನು ಅವ್ರ ಮೂಲಕ ಚರ್ಚೆ ಮಾಡಿ ಅಂತಿಮ ಒಂದು ಗಡುವಿಗಾಗಿ ನಾವು ಈಗ ಅವಕಾಶವನ್ನು ಕೊಡ್ತಾ ಇದ್ದೀವಿ. ನಿಲ್ರಿ, ಹತ್ತೂರು ನಿಲ್ರಿ, ಫೋಟೋ ಮಾಡ್ಕೊತಾರೆ.
ಬೇಕೇ ಬೇಕು.